ಬೀದರ್ ಜಿಲ್ಲಾ ಪೊಲೀಸ್ ಹಾಗೂ ಬಗದಲ್ ಪೊಲೀಸ್ ಠಾಣೆ ವತಿಯಿಂದ ಅಪರಾಧ ತಡೆ ಮಾಸಾಚರಣೆ 2024ರ ಪ್ರಕಾರ ಬಗದಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ 1-12-2024ರಿಂದ 31-12-2024ರವರೆಗೆ ಆಚರಣೆ ಮಾಡಲಾಗುತ್ತಿದ್ದು, ಅಪರಾಧ ತಡೆ ಮಾಸಾಚರಣೆ ವತಿಯಿಂದ ಸಾರ್ವಜನಿಕರಿಗೆ ಈ ಮೂಲಕ ಕೆಲವು ಸೂಚನೆಗಳನ್ನು ನೀಡಲಾಗುತ್ತಿದೆ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನವನ್ನು ಚಾಲನೆ ಮಾಡಬೇಕು. ವಾಹನದ ಸೂಕ್ತ ದಾಖಲಾತಿಗಳನ್ನು ಖಾತ್ರಿಪಡಿಸಿಕೊಂಡು ವಾಹನಗಳನ್ನು ಚಲಾವಣೆ ಮಾಡಬೇಕು. Car, jeep, Cruiser, Tata Magic, bus, truck ಸೇರಿದಂತೆ ಮುಂತಾದ ವಾಹನಗಳ ಚಾಲಕರು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಧರಿಸಿಕೊಳ್ಳಲೇಬೇಕು. ಸಾರಾಯಿ ಕುಡಿದು ವಾಹನವನ್ನು ಚಲಾವಣೆ ಮೃತ್ಯುಗೆ ಆಹ್ವಾನ. ಅಪ್ರಾಪ್ತ ಮಕ್ಕಳಿಗೆ ವಾಹನ ಚಾಲನೆ ಮಾಡಲು ನೀಡಿದರೆ ವಾಹನದ ಮಾಲೀಕರ ವಿರುದ್ಧ 25,000 ರೂಪಾಯಿ ದಂಡ ಮತ್ತು 1 ವರ್ಷದ ಜೈಲು ಶಿಕ್ಷೆಯನ್ನು ವಿಧಿಸಲಾಗುವುದು. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ವಾಹನವನ್ನು ಚಾಲನೆ ಮಾಡುವುದು ದಂಡಕ್ಕೆ ಮೂಲವಾಗುತ್ತದೆ. ಮನೆಯಲ್ಲಿ ಬೆಲೆ ಬಾಳುವಂತಹ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳದೆ ಬ್ಯಾಂಕಿನಲ್ಲಿ ಇಡುವುದು ತುಂಬ ಉತ್ತಮ. ಯಾರೇ ಅಪರಿಚಿತರು ಮನೆಯ ಮುಂದೆ ವಿಳಾಸವನ್ನು ಕೇಳುವ ನೆಪದಲ್ಲಿ ಮನೆಯ ಮುಂದೆ ಬಂದಾಗ 112ಗೆ ಕರೆ ಮಾಡಬಹುದು. ನಿಮ್ಮ ಮನೆ ಮತ್ತು ಅಂಗಡಿಗಳಲ್ಲಿ ಕಡ್ಡಾಯವಾಗಿ CCTV ಕ್ಯಾಮರಾಗಳನ್ನು ಅಳವಡಿಸಿಕೊಳ್ಳುವುದು ಸೂಕ್ತ. ತಮ್ಮ ತಮ್ಮ ಜಾನುವಾರುಗಳನ್ನು ರಾತ್ರಿ ವೇಳೆ ಹೊಲ ಗದ್ದೆಗಳಲ್ಲಿ ಬಿಡದೆ ತಮ್ಮ ಮನೆಯ ಕೊಟ್ಟಿಗೆಯಲ್ಲಿ ಕಟ್ಟುವುದು ತುಂಬ ಉತ್ತಮ. ಯಾರೋ ಅಪರಿಚಿತರು ಫೋನ್ ಮಾಡಿ ನಿಮಗೆ ಬ್ಯಾಂಕ್ ವಿವರ ಮತ್ತು OTP ಕೇಳಿದರೆ ಕೊಡಬೇಡಿ. ಯಾಕಂದರೆ ತಮ್ಮ ಬ್ಯಾಂಕಿನಲ್ಲಿ ಇರುವಂತಹ ಹಣವನ್ನು ಲೂಟಿ ಆಗುವಂತಹ ಸಾಧ್ಯತೆ ಇರುತ್ತದೆ. ಒಂದು ವೇಳೆ ಅಂತಹ ಅಪರಿಚಿತ ವ್ಯಕ್ತಿ ಕರೆ ಮಾಡಿದ್ದರೆ 1930 ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ತಾವು ದೂರುಗಳನ್ನು ದಾಖಲಿಸಬಹುದು. ಮೊಬೈಲ್ ಫೋನಿನಲ್ಲಿ ಅಪರಿಚಿತ ಲಿಂಕ್ ಮತ್ತು ಲೈಕ್, ಸಬ್ಸ್ಕ್ರೈಬ್ ಮಾಡಿ ಅಂತ ಯಾವುದಾದರೂ ಲಿಂಕ್ ಬಂದಿದ್ದೇ ಆದಲ್ಲಿ ದಯವಿಟ್ಟು ಯಾರೂ ಅಂತಹ ಲಿಂಕ್ಗಳನ್ನು ಓಪನ್ ಮಾಡದೆ ಬಿಟ್ಟುಕೊಡಬೇಕು. ಸಾಮಾಜಿಕ ಜಾಲತಾಣ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಸೇರಿದಂತೆ ಇನ್ಸ್ಟಾಗ್ರಾಮ್ಗಳಲ್ಲಿ ಯಾವುದೇ ಅಪರಿಚಿತ ವ್ಯಕ್ತಿಗಳಿಗೆ ಗೆಳೆಯರ ರಿಕ್ವೆಸ್ಟನ್ನು ಕಳುಹಿಸೋದು ಸೂಕ್ತವಲ್ಲ ಮತ್ತು ತಮ್ಮ ಬಗ್ಗೆ ಇರುವಂತಹ ವಿವರಗಳನ್ನು ಹಂಚಿಕೊಳ್ಳಬೇಡಿ. ಸಾಮಾಜಿಕ ಜಾಲತಾಣ ಫೇಸ್ಬುಕ್, ವಾಟ್ಸಪ್, ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ ಘನ ವ್ಯಕ್ತಿಗಳ ಬಗ್ಗೆ ಇಲ್ಲ ಸಲ್ಲದ ಕಮೆಂಟ್ಸ್ ಮಾಡಬಾರದು. ಸಾಮಾಜಿಕ ಜಾಲತಾಣಗಳಲ್ಲಿ ದೇಶ ವಿರೋಧಿ ಹೇಳಿಕೆಗಳು, ಸ್ಲೋಗನ್ಗಳನ್ನು ಅಪ್ಲೋಡ್ ಮಾಡಬಾರದು. ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡುವುದು ಅಕ್ಷಮ ಅಪರಾಧವಾಗಿರುತ್ತದೆ. ತುರ್ತು ಸೇವೆಗಾಗಿ ERSS 112 ವಾಹನಕ್ಕೆ ಕರೆ ಮಾಡಿ ಪೊಲೀಸ್ ಸೇವೆಯನ್ನು ಪಡೆದುಕೊಳ್ಳಬಹುದು. ಅಪರಾಧ ತಡೆ ಮಾಸಾಚರಣೆಯ ಪ್ರಯುಕ್ತ ಈ ಮೂಲಕ ಬೀದರ್ ಜಿಲ್ಲೆಯ ಬಗದಲ್ ಪೊಲೀಸ್ ಠಾಣೆ ವತಿಯಿಂದ ಸಾರ್ವಜನಿಕರಿಗೆ ಶಿಸ್ತಿನ ಪ್ರಕಟಣೆಗಳನ್ನು ನೀಡಲಾಗಿದೆ. ಧನ್ಯವಾದಗಳು.